ಮದ್ದೂರು ತಾಲೂಕು ಅಣ್ಣೂರು ಗ್ರಾಮದಲ್ಲಿ ಶಾಸಕ ಮಧು ಜಿ ಮಾದೇಗೌಡ ಅವರನ್ನು ಗ್ರಾಮಸ್ಥರು ಅದ್ದೂರಿಯಾಗಿ ಬುಧವಾರ ಸಂಜೆ ಆರು ಗಂಟೆಯಲ್ಲಿ ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಶಾಸಕ ಮಧು ಜಿ ಮಾದೇಗೌಡ ಅವರು ಮಾತನಾಡಿ, ಬದುಕಿನಲ್ಲಿ ಅಂಧ ಪ್ರೇಮದ ಕಾರ್ಮೋಡ ಕಳಚಿ ಬಿದ್ದು ಜೋರಾಗಿ ಮಳೆ ಸುರಿಸಿದ ವಾತಾವರಣ ಈಗ ಜಿ ಮಾದೇಗೌಡರ ಬೆಂಬಲಿಗರಲ್ಲಿ ಬಂದಿದೆ. ರಾಜಕಾರಣದಲ್ಲಿ ಒಂದೊಂದು ಬಾರಿ ಅಂಧ ಪ್ರೇಮ ಉಂಟಾಗುವುದು ಸಹಜ. ನಾನು ಮತ್ತು ನನ್ನ ತಂದೆ ಜಿ ಮಾದೇಗೌಡರು ಅಂಧ ಪ್ರೇಮಕ್ಕೆ ಒಳಗಾಗಿದ್ದೆವು. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಧೃತರಾಷ್ಟ್ರದ ಪ್ರೇಮಕ್ಕೆ ಒಳಗಾಗಿದ್ದೆವು. ಆದರೆ ಇಂದು ಅದು ಕಳಚಿ ಬಿದ್ದು ಈಗ ಎಲ್ಲವೂ ತಿಳಿಯಾಗತೊಡಗಿದೆ. ಹಾಗಾಗಿ ನಿಮ್ಮೆಲ್ಲರನ್ನು ಹತ್ತಿರದಿಂದ ನೋಡುವಂತಹ ಅವಕಾಶ ನಮಗೆ ಲಭಿಸಿದೆ ಎಂದು ವಿರೋಧಿಗಳ ವಿರುದ್ಧ ತಮ್ಮದೇ ಶೈಲಿಯಲ್ಲಿ ಚಾಟಿ ಬೀಸಿದರು. ಎಲ್ಲ ಗ್ರಾಮದಲ್ಲೂ ಸಹ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೊಮ್ಮೆ ಜಿ ಮಾದೇಗೌಡ ಮತ್ತು ಮಧು ಜಿ ಮಾದೇಗೌಡರ ಕಡೆಗೆ ಹೋಗೋಣ ಎಂದು ಸಂದೇಶ ನೀಡುತ್ತಿರುವುದು ಸಂತಸ ತಂದಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದಲೂ ನಾನು ರಾಜಕಾರಣ ಮಾಡುತ್ತಾ ಬಂದಿದ್ದೇನೆ. ಯಾರಿಗೂ ಸಹ ನೋವು ಮಾಡಿಲ್ಲ. ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ದೇನೆಂದರು. ಮನ್ಮುಲ್ ಮಾಜಿ ನಿರ್ದೇಶಕ ಎಸಿ ಸತೀಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಗ್ರಾಮಕ್ಕೆ ಮಧು ಜಿ ಮಾದೇಗೌಡ ಅವರು ಎರಡು ಬಾರಿ ಜಿಲ್ಲಾ ಪಂಚಾಯಿತಿ, ಎರಡು ಬಾರಿ ತಾಲೂಕ್ ಪಂಚಾಯಿತಿ, ಮೂರು ಬಾರಿ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ, ಒಂದು ಬಾರಿ ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕ್ ಸೇರಿದಂತೆ ಒಟ್ಟು ಎಂಟು ಬಿ ಫಾರಂಗಳನ್ನು ವಿಶೇಷವಾಗಿ ನೀಡಿ ಗೌರವ ನೀಡುತ್ತಾ ಬಂದಿದ್ದಾರೆ. ಅವರಿಗೆ ನಾನು ಅನ್ಯಾಯ ಮಾಡಿದರೆ ನಮಗೆ ಒಳ್ಳೆಯದಾಗುವುದಿಲ್ಲ ಎಂದರು. ಇದೇ ವೇಳೆ ಶಾಸಕ ಮಧು ಜಿ ಮಾದೇಗೌಡ ಅವರನ್ನು ಭಾರೀ ಗಾತ್ರದ ಹೂವಿನ ಹಾರ ಹಾಕಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಬಿಎಂ ನಂಜೇಗೌಡ, ಮನ್ಮುಲ್ ಮಾಜಿ ನಿರ್ದೇಶಕ ಎಸಿ ಸತೀಶ್, ಸೊಸೈಟಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಆರ್ ಸಿದ್ದಪ್ಪ, ನಿರ್ದೇಶಕ ಜಿ ರವಿ, ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜು, ಮಾಜಿ ಅಧ್ಯಕ್ಷ ಜಯರಾಮು, ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಅಣ್ಣೂರ್ ಮಹೇಂದ್ರ, ಕಾಂಗ್ರೆಸ್ ಮುಖಂಡರಾದ ಪಾಪಣ್ಣ, ಶಿವಣ್ಣ, ದೇವರಾಜು, ರವಿ, ಚೇರ್ಮನ್ ಕೃಷ್ಣಪ್ಪ, ರಾಜಣ್ಣ, ರಾಮು, ಸಂದೀಪ್, ಶಿವಕುಮಾರ್, ಶರತ್, ಚಂದ್ರು, ವರ, ಮಧು, ಮನು, ರಮೇಶ್, ಅಭಿ, ಅಪ್ಪಾಜಿ, ಮಹೇಶ್, ಅರವಿಂದ್, ಬೋರೇಗೌಡ, ಬವಾಳಿ ಸಿದ್ದರಾಮು, ಪರಮೇಶ್, ಮಲ್ಲೇಶ್, ಸಿದ್ದರಾಜು ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು.
ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರು ಮಾಡಿ ಒಂದಾಣಿ ಒಂದು ರೂಪಾಯಿ ನಮ್ಮೂರಿಗೆ ಕೆಲಸ ಮಾಡಲಿಲ್ಲ. ನಮ್ಮೂರು ಕೃಷ್ಣಪ್ಪನವರು ಇವತ್ತು ಗರ್ಲ್ಸ್ ಹೈಸ್ಕೂಲು ಮಾಡಿದ್ದಾರೆ, ಮತ್ತು ಹೊಸ ರೋಡ್ನ ತೆರೆದಿದ್ದಾರೆ, ಹೊಸ ರೋಡ್ ತೆರೆದು ಕೆಲಸ ಮಾಡಿದ್ದಾರೆ. ಅದೇ ಬಲ್ಲೇಗೌಡರು ಒಂದು ಶಾಂತಿ ಚಿರಶಾಂತಿವನ ಅಂತ ಕೆಲಸ ಮಾಡವ್ರೆ. ಮತ್ತು ಆವಾಗಲೇ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಡೀ ಮದ್ದೂರು ತಾಲೂಕಲ್ಲಿ ಯಾರೂ ನಡೆಸ್ತಾ ಇರುವಂಥದ್ದು ವಿಭಾಗ ಮಟ್ಟದ ಯುವಜನ ಮೇಳವನ್ನು ಮಾಡಿ ಯಶಸ್ವಿಯಾಗಿ ಮಾಡಿದ್ರು. ಪಾಪ ಈ ಪುಣ್ಯಾತ್ಮರು ಏನೂ ಮಾಡಲಿಲ್ಲ. ಸುಮ್ಮನೆ ಇವರು ಹಣದ ಹಿಂಚರಿ ಇವತ್ತು ದುಡ್ಡಿನ ಹಿಂಚರಿ ಹೋಗಿದ್ದಾರೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಸರಿಯಾದ ಪಾಠನ ಕಲಿಸ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ.
ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ನೆರೆದಿರ್ತಕ್ಕಂಥದ್ದು ಕಾರ್ಮೋಡ ಕಾರ್ಮೋಡ ಕಳಚಿ
ಮಳೆ ಮಳೆ ಸುರಿಸ್ದಂಗೆ ಆಗಿದೆ.
ಒಂದು ಜೋರಾಗಿ ಮಳೆ ಸುರಿದ ರೀತಿಯಲ್ಲಿ ಆಗ್ತಾ ಇದೆ.
ಮಳೆ ರಭಸದಿಂದ
ರಾಜಕಾರಣದಲ್ಲಿ ಒಂದೊಂದು ಸಾರಿ ಏನು ಹೇಳ್ತಾರೆ ಅದಕ್ಕೆ, ಅಂಧ ಪ್ರೇಮ, ಅಂಧ ಪ್ರೇಮನ ಅಂಧ ಪ್ರೇಮಗಳು. ನಮ್ಮ ತಂದೆಯವ್ರಿಗೊಂಥರ ಅಂಧ ಪ್ರೇಮ ಇತ್ತು.
ಕುರುಡು ಪ್ರೇಮ.
ಅಲ್ಲಲ್ಲ, ನಮ್ಮ ತಂದೆಯವ್ರಿಗೊಂಥರ ಅಂಧ ಪ್ರೇಮ ಇತ್ತು, ನಮ್ಗೊಂಥರ ಅಂಧ ಪ್ರೇಮ,
ಧೃತರಾಷ್ಟ್ರ ಪ್ರೇಮ.
ಧೃತರಾಷ್ಟ್ರ ಪ್ರೇಮಗಳು. ಧೃತರಾಷ್ಟ್ರ ಪ್ರೇಮಗಳನ್ನು ಕಳಚಿ ನಿಮ್ಮನ್ನೆಲ್ಲ ಜೊತೆ ಸೇರುವಂಥ ಭಾಗ್ಯ ನನಗೆ ಇವತ್ತು ಸಿಕ್ಕಿದೆ ಅಂತ ನಾನು ಕೂಡ ನಾನು ಭಾವಿಸ್ತೇನೆ.